ಕಳ್ಳತನಕ್ಕೆ ಹೊಂಚು ಹಾಕಿ ಶಿವಮೊಗ್ಗದಲ್ಲಿ ಕದೀಮರು ಓಡಾಡಿರುವ ಘಟನೆ ನಡೆದಿದೆ. ಕೈಯಲ್ಲಿ ಆಯುಧ ಹಿಡಿದು ಇಬ್ಬರು ಕಳ್ಳರು ಓಡಾಡಿರುವ ಘಟನೆ ನಡೆದಿದೆ. ಇನ್ನು ಕಳ್ಳರ ಚಲನವಲನವನ್ನ ಸಿಸಿಟಿವಿಯಲ್ಲಿ ಸೆರೆ ಹಿಡಿಯಲಾಗಿದೆ. ಮನೆ ಮುಂಭಾಗದ ಗೇಟ್ ಹಾರಿ ತೆರಳುತ್ತಿರುವ ಕದೀಮರ ಕೃತ್ಯ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಶಿವಮೊಗ್ಗದ ಶರಾವತಿ ನಗರ ಬಡಾವಣೆಯಲ್ಲಿ ಇಬ್ಬರು ಕಳ್ಳರು ಸಂಚರಿಸಿರುವ ಘಟನೆ ಸಂಭವಿಸಿದೆ. ಶರಾವತಿ ನಗರದ ಆರನೇ ತಿರುವಿನಲ್ಲಿ ಹೊಂಚು ಹಾಕಿರುವ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಜುಲೈ ಇಪ್ಪತ್ತೇಳರ ಭಾನುವಾರ ರಾತ್ರಿ ಅನುಮಾನಾಸ್ಪದವಾಗಿ ಬಡಾವಣೆಯಲ್ಲಿ ದುಷ್ಕರ್ಮಿಗಳು ಸಂಚರಿಸಿದ್ದಾರೆ. ಇತ್ತೀಚೆಗಷ್ಟೇ ವಡ್ಡಿನಕೊಪ್ಪದಲ್ಲಿ ಸಶಸ್ತ್ರ ಹಿಡಿದು ಓಡಾಡಿದ್ದ ದುಷ್ಕರ್ಮಿಗಳು ವಡ್ಡಿನಕೊಪ್ಪ ಪುಟ್ಟ ಕ್ಯಾಂಪ್ನಲ್ಲೂ ಸಶಸ್ತ್ರ ಹಿಡಿದು ಓಡಾಡಿದ್ದಾರೆ ದುಷ್ಕರ್ಮಿಗಳು. ಅದೇ ರೀತಿ ಶರಾವತಿ ನಗರದಲ್ಲೂ ಹೊಂಚು ಹಾಕಿದ್ರ ಕದೀಮರು ಎನ್ನುವ ಪ್ರಶ್ನೆ ಉದ್ಭವಿಸ್ತಾ ಇದೆ. ಇನ್ನು ತಲೆಗೆ ಟೋಪಿ, ಮಫ್ಲರ್ ಹಾಕಿಕೊಂಡು ಕೈಯಲ್ಲಿ ಆಯುಧ ರೀತಿಯಲ್ಲಿ ಹಿಡಿದು ದುಷ್ಕರ್ಮಿಗಳು ಓಡಾಡಿದ್ದಾರೆ. ದುಷ್ಕರ್ಮಿಗಳ ಪತ್ತೆಗೆ ನಗರದ ದೊಡ್ಡಪೇಟೆ ಪೊಲೀಸ್ ಠಾಣೆ ಪೊಲೀಸರು ಬಲೆ ಬೀಸಿದ್ದಾರೆ. ಶರಾವತಿ ನಗರ ಬಡಾವಣೆ ನಿವಾಸಿಗಳಲ್ಲಿ ಆತಂಕ ಹೆಚ್ಚಾಗ್ತದೆ. ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಕದೀಮರ ಪತ್ತೆಗೆ ಪೊಲೀಸರು ಹೊಂಚು ಹಾಕ್ತಿದ್ದಾರೆ.